Hi friends, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನಿಲ್ಲಿ ಹಬ್ಬದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಭೋಗಿ ಹಬ್ಬದ ಲಾಗು, ಅಂದರೆ ಸಂಕ್ರಾಂತಿಗೂ ಮೊದಲನೇ ದಿನ ಭೋಗಿ ಹಬ್ಬ ಅಂದ್ಬಿಟ್ಟಿದೆ ಮಾಡ್ತಾರಲ್ಲ, ಆ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಲಾಗು ಬರ್ತಾ ಇದೆ, ಸಾರಿ. ಇಲ್ಲಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಒಂದು ತ್ರೀ ತರ್ಟಿಗೆಲ್ಲ ಎದ್ಬಿಟ್ಟಿದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ ಗುಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಬಂದುಬಿಟ್ಟಿದೆ. ಇವಾಗ ದೇವರೆಲ್ಲ ಉಜ್ಜಿ ತೊಳೆದಿಟ್ಬಿಟ್ಟಿದ್ದೆ, ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದೆ. ನಾನು ದೇವ್ರ ಪಾತ್ರೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ಬೇಗ ಎದ್ದರೆ ಬೇಗ ಆಗುತ್ತೆ ಅಂದ್ಬಿಟ್ಟಿದ್ದೆ. ನಾನು ತ್ರೀ ತರ್ಟಿ ಎಲ್ಲ ಎದ್ದೆ, ಎದ್ಬಿಟ್ಟಿದೆ. ಇವಾಗ ನಾನು ದೇವ್ರ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕು. ನಾನು ಹಿಂದೆ ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೆ. ಹಿಂದೆ ಲಾಗಲ್ಲಿ ಸ್ವಲ್ಪ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀ ಅಂದರೆ ದೇವ್ರ ಟೈಲ್ಸು ಬಾಗಿಲೆಲ್ಲ ಒರೆಸಿ ಇಟ್ಕೊಂಡಿದ್ದೆ ಅಷ್ಟೇ. ದೇವ್ರ ಪಾತ್ರೆ ದೇವರು ಎಲ್ಲ ಏನು ನಾನು ತೊಳೆದಿಟ್ಕೊಂಡಿದ್ದಿಲ್ಲ. ಇವತ್ತೇ ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ದೆ. ದೇವರು ಕೂಡ ವಾಶ್ ಮಾಡಿ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದ್ದೆ. ನಾನು ಇವತ್ತೇ ವಾಶ್ ಮಾಡಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ನಾವಿಲ್ಲಿ ಎರಡು ದಿನ ಆಚರಣೆ ಮಾಡ್ತೀವಿ. ಯಾರೆಲ್ಲ ಎರಡು ದಿನ ಆಚರಣೆ ಮಾಡ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ನಾವಿಲ್ಲಿ ಸಂಕ್ರಾಂತಿ ಹಬ್ಬ ಎರಡು ದಿನ ಆಚರಣೆ ಮಾಡ್ತೀವಿ. ಮೊದಲನೇ ದಿನ ಅಂದರೆ ಹದಿನಾಲ್ಕನೇ ತಾರೀಕು ಭೋಗಿ ಹಬ್ಬ ಅಂದ್ಬಿಟ್ಟಿದೆ ನಾವು ಆಚರಣೆ ಮಾಡ್ತೀವಿ. ಅದಾದಮೇಲೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತೀವಿ. ಅಮ್ಮ ಮನೆಯಲ್ಲಿ ಹೇಗೆ ಅಂದರೆ ಒಂದೇ ದಿನ ಹಬ್ಬ ಇರೋದು.
ಅಲ್ಲಿ ಒಂದೇ ದಿನ ಹಬ್ಬ ಮಾಡ್ತಾರೆ. ಸಂಕ್ರಾಂತಿ ದಿನ ಹದಿನಾಲ್ಕನೇ ತಾರೀಕು ಅವರು ಭತ್ತ ಎಲ್ಲ ಬೆಳೀತಾರಲ್ಲ, ಅದು ರಾ ಪೂಜೆ ಮಾಡಿಬಿಟ್ಟಿದೆ, ಹಬ್ಬ ಮಾಡ್ತಾರೆ. ಅಂದರೆ ದೋಸೆ ಮಾಡಿಬಿಟ್ಟಿದೆ, ಅವರೆಕಾಳು ಪಲ್ಯ, ದೋಸೆ. ಅಲ್ಲಿ ಅಮ್ಮ ಮನೆಯಲ್ಲಿ ಒಂದೇ ದಿನ ಹಬ್ಬ ಮಾಡೋದು. ಇಲ್ಲಿ ನನ್ನ ಮನೆಯಲ್ಲಿ ಅಂದರೆ ಅತ್ತೆ ಮನೆಯಲ್ಲಿ ಎರಡು ದಿನ ಹಬ್ಬ ಮಾಡ್ತೀವಿ. ಒಂದು ದಿವಸ ಮೊದಲನೇ ದಿವಸ ರೊಟ್ಟಿ ಪಲ್ಯ ಗೆಣಸು ಎಲ್ಲ ಬೇಯಿಸ್ಬಿಟ್ಟಿದೆ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಡೇ ಒಬ್ಬಟ್ಟು ಮಾಡ್ತೀವಿ. ಈ ಈ ರೀತಿ ನಾವಿಲ್ಲಿ ಹಬ್ಬ ಮಾಡ್ಕೊಳ್ತೀನಿ. ಇವಾಗ ಆಚೆನೂ ಕೂಡ ಎಲ್ಲ ರಂಗೋಲಿ ಹಾಕ್ಬಿಟ್ಟಿದೆ, ಬಂದಿದ್ದಾಯಿತು. ಬಾಗ್ಲು ಒರೆಸಿ ತುಳಸಿ ಮುಂದೆ ಬಾಗಿಲು ಮುಂದೆ ಎಲ್ಲ ರಂಗೋಲಿ ಹಾಕಿ ಬಂದು ಮತ್ತು ಬಾಗಿಲಿಗೆ ಕೂಡ ತೋರಣ ಎಲ್ಲ ಮಾಡಿದ್ದಾಯಿತು. ಮಾವಿನ ಸೊಪ್ಪಿಟ್ಟು ಹೂವು ಹಾಕಿ ಬಂದಿದ್ದಾಯಿತು. ಇವಾಗ ನೋಡಿ ದೇವ್ರ ಮನೆ ಇಷ್ಟು ನಾನು ಜೋಡಿಸ್ಕೊಂಡಿದ್ದೀನಿ. ಅಂದರೆ ದೇವರು ಎಲ್ಲ ವಾಶ್ ಮಾಡಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಹಾಕಿ ನಾನು ದೇವರನ್ನ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ ಪೂಜೆಗೆ. ಇಲ್ಲಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಡಕೆಗೆ ಏನೇನು ಬೇಕು ಹಾಕೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ, ಕಡಲೆ, ಶೇಂಗಾ ಮತ್ತು ಬೆಲ್ಲ, ಅಕ್ಕಿ, ಕಬ್ಬು, ಗೆಣಸು ಇಷ್ಟನ್ನು ತೊಗೊಂಡಿದ್ದೀನಿ. ಎಲ್ಲದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಬ್ಬು, ಗೆಣಸು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಮಡಕೆ ವಾಶ್ ಮಾಡಿ ಇಟ್ಕೊಂಡಿದ್ದೆ. ನೀಟಾಗಿ ಮೊದಲೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಹಿಂದಿನ ದಿನವೇ ನಾನು ಮಡಕೆನ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಒಂದೇ ದಿನ ಮಾಡ್ಕೊಳ್ತೀವಿ ಅಂದರೆ ಆಗೋದಿಲ್ಲ, ಅದಕ್ಕೋಸ್ಕರ ಹಿಂದಿನ ದಿನವೇ ಮಡಕೆ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಇದು ಗಡಿಬಿಡಿಯಲ್ಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಜೋರಾಗಿ ಏಟು ಬಿದ್ರೂ ಮಡಕೆ ಒಡೆದೋಗ್ಬಿಡ್ತವೆ. ಅದಕ್ಕೋಸ್ಕರ ನಾನು ಹಿಂದಿನ ದಿನವೇ ನಿಧಾನವಾಗಿ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೆ. ಇವಾಗ ಅದಕ್ಕೆ ಐದು ಮಡಕೆಗೂ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಇವಾಗ ಐದು ಮಡಕೆಗೂ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಅದು ಮೇಲ್ಗಡೆ ಪ್ಲೇಟ್ ಇದಾವಲ್ಲ ಅವಕ್ಕೂ ಕೂಡ ಹಚ್ಕೊಳ್ಬೇಕು. ಅರಿಶಿನ ಕುಂಕುಮ ಹಚ್ಕೊಂಡು ಎಲ್ಲ ಒಂದು ಪ್ಲೇಟಲ್ಲಿ ಜೋಡಿಸಿಟ್ಕೋಬೇಕು. ಐದು ಮಡಕೆನೂ ಜೋಡಿಸಿಟ್ಕೊಂಡು ಅಡಿಕೆ, ಎಲೆ, ಬಾಳೆಹಣ್ಣು ಇಟ್ಕೊಂಡು ಇವಾಗ ನಾನು ಎಲ್ಲ ಇಟ್ಕೊಂಡಿದ್ನಲ್ವ, ಕೊಬ್ಬರಿ, ಗೆಣಸು, ಬೆಲ್ಲ, ಎಳ್ಳು, ಅಕ್ಕಿ, ಕಬ್ಬು, ಗೆ ಕಬ್ಬು, ಗೆಣಸು ಎಲ್ಲದು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಐದು ಮಡಕೆಗೂ ತುಂಬ ಆಗಬೇಕು, ತುಂಬ ಹಾಕ್ಕೊಳ್ಬೇಕು. ಎಲ್ಲದನ್ನು ಇವಾಗ ಹಾಕ್ಕೊಂಡಿದ್ದಾಯಿತು. ತುಂಬ ಎಲ್ಲ ತುಂಬ ತುಂಬಾ ಹಾಕ್ಕೊಳ್ಬೇಕು. ಇಲ್ಲಿ ಗೆಣಸು, ಬೆಲ್ಲ, ಚಿಕ್ಕ ಸಾರಿ ಗೆಣಸು ಮತ್ತು ಕಬ್ಬು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡು ನೋಡ್ಬೋದು ನೀವಿಲ್ಲಿ ಎಲ್ಲ ತುಂಬ ಆಗಿದೆ. ಇವಾಗ ಮೇಲ್ಗಡೆ ಪ್ಲೇಟ್ ಕೂಡ ಮುಚ್ಚಿಬಿಟ್ಟಿದೆ, ಇಟ್ಕೊಳ್ತೀನಿ. ಒಂದು ಹೂ ಬಿಟ್ಟುಬಿಟ್ಟಿದೆ, ನಮಸ್ಕಾರ ಮಾಡಿ. ಇವಾಗ ಬಟ್ಟೆ ಒಂದು ಹೊಸ ಬಟ್ಟೆ ತೊಗೊಬರಬೇಕು. ಬಟ್ಟೆ ತೊಗೊಬಂದು ಇದು ಮೇಲ್ಗಡೆ ಮುಚ್ಚಿಬಿಟ್ಟಿದೆ, ಇಡಬೇಕು. ಈ ಬಟ್ಟೆ ನೀವು ಆಮೇಲೆ ಯೂಸ್ ಮಾಡ್ಕೊಳ್ಬೋದು. ನಾವು ಯಾ ಇವಾಗ ಬಟ್ಟೆನ ಮುಚ್ಚಿಬಿಟ್ಟಿದೆ, ನಾನು ಎತ್ತಿ ಇಡ್ತೀನಿ. ಈ ರೀತಿ ಬಟ್ಟೆ ಮುಚ್ಚಿಬಿಟ್ಟಿದೆ, ನಮಸ್ಕಾರ ಮಾಡಿಬಿಟ್ಟಿದೆ, ಎತ್ತಿಟ್ಕೋಬೇಕು. ನಾನು ಇವಾಗ ಸಂಕ್ರಾಂತಿ ಕಾಳು ಕೂಡ ಇವಾಗೇ ಇಟ್ಬಿಡ್ತೀನಿ. ನಾಳೆ ದೇವ್ರ ಮುಂದೆ ಸ್ವಲ್ಪ ಇಟ್ಬಿಟ್ಟಿದೆ, ಪೂಜೆ ಮಾಡ್ತೀನಿ. ಆದರೆ ಮಾಡಿಟ್ಕೊಂಡಿದ್ನಲ್ಲ ಆ ಬಾಕ್ಸು ಇವತ್ತೇ ಇಟ್ಟು ಒಂದು ಕಡೆ ಸೈಡಲ್ಲಿ ದೇವ್ರ ಮುಂದೆ ಒಂದು ಕಡೆ ಸೈಡಲ್ಲಿ ಇಟ್ಬಿಟ್ಟಿದೆ, ಪೂಜೆ ಮಾಡ್ತೀನಿ. ಇವಾಗ ನೋಡ್ಬೋದು ನೀವು ಇಲ್ಲಿ ಸ ಇವಾಗ ತುಳಸಿ ಮುಂದೆ ಕೂಡ ದೀಪ ಹಚ್ಕೊಂಡು ಊದಿನ ಕಡ್ಡಿ ಬೆಳಗ್ಬಿಡ್ತೀನಿ. ಅಂದರೆ ತುಳಸಿಗೆ, ಸೂರ್ಯಗೆ, ಬಾಗಿಲಿಗೆ, ದೇವ್ರಿಗೆ ಎಲ್ಲ ಊದಿನ ಕಡ್ಡಿ ಬೆಳಗ್ಬಿಡ್ತೀನಿ. ಈ ರೀತಿ ನಾನು ರಂಗೋಲಿ ಹಾಕ್ಕೊಂಡಿದ್ದೆ. ಮೇಲ್ಗಡೆ ತೋರಣ ನೋಡ್ಬೋದು. ಸಿಂಪಲ್ಲಾಗಿ ನಾನೇ ಮಾವಿನ ಟೊಂಗೆನ ಸಿಗಿಸ್ಬಿಟ್ಟಿದ್ದೆ. ಈ ರೀತಿ ನಾನು ರಂಗೋಲಿ ಹಾಕ್ಕೊಂಡಿದ್ದೆ, ಹಾಕ್ಕೊಂಡ್ಬಿಟ್ಟಿದ್ದೆ. ಇವಾಗ ಇವಾಗ ಹಾಗೆ ಊದಿನ ಕಡ್ಡಿ ಬೆಳಗ್ಬಿಡ್ತೀನಿ. ಅಂದರೆ ಪೂಜೆ ಮಾಡಲ್ಲ, ಊದಿನ ಕಡ್ಡಿ ಬೆಳಗ್ಬಿಟ್ಟಿದ್ದೆ. ಇನ್ನು ಅಡುಗೆ ಆಗಬೇಕು, ನೈವೇದ್ಯ ಆಗಬೇಕಲ್ಲ, ಊದಿನ ಕಡ್ಡಿ ಬೆಳಗ್ಬಿಟ್ಟಿದ್ದೆ. ನಮಸ್ಕಾರ ಮಾಡಿ ಬಂದೆ. ಪೂಜೆದು ಅಷ್ಟೆಲ್ಲ ರೆಡಿ ಮಾಡಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದೆ. ಇಲ್ಲಿ ನನ್ನ ಮಗನ ಸ್ಕೂಲ್ ಬೇರೆ ಇತ್ತು, ಅವನಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಅಂದರೆ ಎಲ್ರಿಗೂ ಆಗುತ್ತೆ ಅಂದ್ಬಿಟ್ಟಿದ್ದೆ, ಉಪ್ಪಿಟ್ಟು ಮಾಡ್ತಾಯಿದ್ದೆ. ನಾನು ನಾಷ್ಟ ಮಾಡಿಲ್ಲ, ಪೂಜೆ ಮಾಡಿ ಊಟ ಮಾಡಿಬಿಡೋಣ ಅಂದ್ಬಿಟ್ಟಿದ್ದೆ. ನಾನು ನಾಷ್ಟ ಮಾಡಿಲ್ಲ, ಎಲ್ರಿಗೂ ಉಪ್ಪಿಟ್ಟು ಮಾಡಿಬಿಟ್ಟಿದ್ದೆ. ಇಟ್ಟೆ. ನನ್ನ ಮಗನಿಗೂ ಸ್ಕೂಲ್ಗಿತ್ತಲ್ಲ, ಅವನಿಗೂ ಲೇಟ್ ಆಗುತ್ತೆ ಅಂದ್ಬಿಟ್ಟಿದ್ದೆ. ಬೇಗ ಬೇಗ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಇಲ್ಲಿ ರೆಡಿ ಆಯಿತು. ಪಲ್ಯಗಳೆಲ್ಲ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಐದು ಥರದ ಪಲ್ಯ ಮಾಡ್ಕೊಂಡಿದ್ವಿ. ಇಲ್ಲಿ ನನ್ನ ಮಗ ಕೂಡ ರೆಡಿ ಆಗಿದ್ದಾನೆ ಸ್ಕೂಲ್ಗೆ ಹೋಗೋದಕ್ಕೆ. ಇಲ್ಲಿ ಅವನಿಗೆ ಸ್ಕೂಲ್ಗೆ ಕಳಿಸಿ ಬದನೆಕಾಯಿ ಪಲ್ಯ ಕೂಡ ಮಾಡಿಕೊಂಡೆ. ಅಂದರೆ ಎಣ್ಗಾಯಿ ಥರ ಗಟ್ಟಿಯಾಗಿ ಎಣ್ಗಾಯಿ ರೊಟ್ಟಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ. ಬದನೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಇಲ್ಲಿ ನೋಡ್ಬೋದು ನೀವು. ಇವಾಗ ಇಲ್ಲಿ ಅವರೆಕಾಳು, ಬರೀ ಅವರೆಕಾಳು ಬೇಯಿಸಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟಿದ್ದೆ. ಒಗ್ಗರಣೆ ಹಾಕಿ ಕಾಳು ಹಾಕಿ ಇವಾಗ ಅದಕ್ಕೆ ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಆಯಿತು, ಅವರೆಕಾಳು ಪಲ್ಯ ಆಯಿತು. ಆ ಕಡೆ ಗಣ್ಣ ಗಣ್ಣ ಅವರೆಕಾಯಿ ಅಂತೀವಲ್ಲ, ಆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಬಾಣಲಿ ಇಟ್ಕೊಂಡು ಗಣ್ಣ ಅವರೆಕಾಯಿ ಪಲ್ಯ ಕೂಡ ಬೇಯ್ತಾ ಇದೆ. ಈ ಕಡೆ ಅವರೆಕಾಳು ಪಲ್ಯ ಆಗುತ್ತೆ. ಎಲ್ಲ ಮಸಾಲೆ ಏನೂ ಹಾಕಲ್ಲ, ಹಾಗೆ ಎಲ್ಲಕ್ಕೂ ಒಗ್ಗರಣೆ ಹಾಕ್ಬಿಟ್ಟಿದೆ. ಪಲ್ಯ ಮಾಡ್ಕೊಳ್ತೀವಿ. ಎಲ್ಲ ಕೆಲವರು ಹೆಂಗೆ ಅಂದರೆ ಎಲ್ಲ ಸೇರಿಸಿ ಒಂದೇ ಪಲ್ಯ ಮಾಡ್ಕೊಳ್ತಾರೆ. ನಾವಿಲ್ಲಿ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಪಲ್ಯ ಮಾಡ್ಕೊಳ್ತೀವಿ. ನೋಡ್ಬೋದು, ಇದು ಗಣ್ಣ ಅವರೆಕಾಯಿ ಪಲ್ಯ. ಈ ಕಡೆ ಇದು ಕೂಡ ರೆಡಿ ಆಯಿತು ಅವರೆಕಾಯಿ ಪಲ್ಯ. ಇಲ್ಲಿ ಗೆಣಸು ಕೂಡ ಬೇಯಿಸೋದಕ್ಕೆ ನೀರು ಹಾಕಿ ಇಟ್ಕೊಂಡಿದ್ದೆ. ಇವಾಗ ಸ್ವೀಟ್ ಕುಂಬಳಕಾಯಿ ಬರುತ್ತಲ್ವ, ಆ ಕುಂಬಳಕಾಯಿನ, ಸ್ವೀಟ್ ಕುಂಬಳಕಾಯಿನ ಒಗ್ಗರಣೆ ಹಾಕ್ಕೊಂಡ್ಬಿಡೋಣ ಅಂದ್ಬಿಟ್ಟಿದ್ದೆ. ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಂಡ್ಬಿಟ್ಟಿದ್ದೆ. ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಕೂಡ ವಾಶ್ ಮಾಡಿ ಹಾಕ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕ್ಕೊಳ್ಬೇಕು, ನೀರೇನು ಹಾಕಬಾರ್ದು. ಹಾಕ್ಕೊಂಡ್ಬಿಟ್ಟಿದ್ದೆ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದು ಬರೀ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಕ್ಲೋಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲೇ ನೋಡ್ಬೋದು ನೀವು, ನಾನಿಲ್ಲಿ ನೀರೇನು ಯೂಸ್ ಮಾಡಿಲ್ಲ.
ಎಣ್ಣೆಲ್ಲೇ ಫ್ರೈ ಮಾಡಿಕೊಂಡು ಇವಾಗೆಲ್ಲವೂ ಚಿಕ್ಕ ಚಿಕ್ಕ ಪಾತ್ರೆಯಲ್ಲೇ ಮಾಡಿರೋ ಪಲ್ಯಗಳೆಲ್ಲ ಚಿಕ್ಕ ಚಿಕ್ಕ ಪಾತ್ರೆಯಲ್ಲೇ ತೆಗೆದಿಟ್ಕೊಂಡು ಪಾತ್ರೆ ಕೂಡ ವಾಶ್ ಮಾಡ್ಕೊಳ್ಬಿಡ್ತೀನಿ. ಇಲ್ಲಿ ಸೊಪ್ಪು ಕೂಡ ಒಗ್ಗರಣೆ ಹಾಕ್ಕೊಳ್ತೀನಿ. ಇದು ಸುಮ್ಮನೆ ಸ್ವಲ್ಪನೇ ಸೊಪ್ಪು ಒಗ್ಗರಣೆ ಹಾಕಿದ್ದು, ಎಲ್ಲ ಸ್ವ ಸ್ವಲ್ಪನೇ ಪಲ್ಯ ಮಾಡ್ಕೊಂಡಿದ್ವಿ. ಜಾಸ್ತಿ ಪಲ್ಯ ಈ ಥರ ಪಲ್ಯ ಇರುತ್ತಲ್ವ, ಖಾಲಿ ಆಗಲ್ಲ ಅಂದ್ಬಿಟ್ಟಿದೆ. ಸ್ವಲ್ಪ ಸ್ವಲ್ಪನೇ ಪಲ್ಯಗಳೆಲ್ಲ ಮಾಡ್ಕೊಂಡಿದ್ದು. ಇವಾಗ ಸೊಪ್ಪು ಕೂಡ ಒಗ್ಗರಣೆ ಹಾಕ್ಕೊಂಡು ರೆಡಿ ಆಯಿತು. ಸೊಪ್ಪು ಕೂಡ ರೆಡಿ ಆಯಿತು. ಆ ಕಡೆ ಪಾತ್ರೆ ಕೂಡ ವಾಶ್ ಮಾಡ್ಕೊಂಡಿದ್ದಾಯಿತು. ಅನ್ನ ಕೂಡ ಇಟ್ಕೊಂಡ್ಬಿಡ್ತೀನಿ. ಬುತ್ತಿ ಮಾಡೋದಕ್ಕೆ ಅನ್ನ ಬೇಕಲ್ಲ, ಅದಕ್ಕೆ ಅನ್ನ ಕೂಡ ಇಟ್ಕೊಂಡು ನಾನಿಲ್ಲಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ಎಳ್ಳು ಹಚ್ಚಿಬಿಟ್ಟಿದೆ, ನಾವು ರೊಟ್ಟಿ ಮಾಡ್ಕೊಳ್ತೀವಿ. ಯಾರೆಲ್ಲ ಈ ರೀತಿ ನೀವು ಯಾರೆಲ್ಲ ಈ ರೀತಿ ನೀವು ಭೋಗಿ ಹಬ್ಬ ಮಾಡ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಒಂದೊಂದು ಊರ ಕಡೆ ಒಂದೊಂದು ಥರ ಹಬ್ಬ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ಈ ಥರ ಹಬ್ಬ ಮಾಡ್ತೀವಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಸ್ಪೆಷಲ್ಲಾಗಿ ಅಡುಗೆ ಮಾಡ್ತಾರೆ. ನಾವಿಲ್ಲಿ ಈ ಥರ ರೊಟ್ಟಿ ಪಲ್ಯ, ಈ ಥರ ಪಲ್ಯ ರೊಟ್ಟಿ ಮಾಡ್ಕೊಂಡ್ಬಿಟ್ಟಿದೆ. ಈ ಥರ ಭೋಗಿ ಹಬ್ಬನ ಮಾಡ್ಕೊಳ್ತೀವಿ. ಇವಾಗ ಬಿಸಿ ನೀರು ಕಾಸ್ಕೊಳ್ಬೇಕು, ಕುದೀತಾ ಇರ್ಬೇಕು ನೀರು. ಅಂಥ ನೀರಲ್ಲಿ ಹಿಟ್ಟನ್ನು ನಾದ್ಕೊಳ್ಬೇಕು, ಇಲ್ಲಾಂದರೆ ರೊಟ್ಟಿ ಬರೋದಿಲ್ಲ, ಹರಿದು ಹೋಗ್ತವೆ, ನ ತಟ್ಟೋದಕ್ಕೆ ಬರೋದಿಲ್ಲ. ಇಲ್ಲಿ ಬಿಸಿ ಬಿಸಿ ನೀರು ಹಾಕ್ಕೊಂಡು ನಾನು ಸ್ಪೂನಲ್ಲಿ ಮೊದಲು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ನಾನು ಇದು ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಕೈಯಿಂದ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತೀನಿ. ಇವಾಗ ಬಿಸಿ ಬಿಸಿ ನೀರು ಹಾಕ್ಕೊಂಡು ಎಲ್ಲ ಹಿಟ್ಟನ್ನು ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಷ್ಟಾಗುತ್ತೆ ಅಷ್ಟು ಹಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಪಲ್ಯಗಳೆಲ್ಲ ಆಯಿತು, ಅನ್ನ ಕೂಡ ಆಯಿತು. ಇವಾಗ ರೊಟ್ಟಿ ಮಾಡಿಕೊಂಡು ಒಂದು ಐದು ರೊಟ್ಟಿ ಮಾಡಿ ದೇವ್ರ ಮುಂದಿಟ್ಟು ಪೂಜೆ ಮಾಡಿಬಿಡ್ತೀನಿ. ಒಂದು ಟೆನ್ ತರ್ಟಿ ಬೆಳಗ್ಗೆ ಮಾರ್ನಿಂಗ್ ಟೆನ್ ತರ್ಟಿ ಅನ್ನೋಷ್ಟರಲ್ಲೇ ನಂದು ಭೋಗಿ ಹಬ್ಬ ಆಯಿತು, ಅಂದರೆ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಒಂದೇ ಸರಿ ರೊಟ್ಟಿ ಪಲ್ಯ ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ ನಾನು. ಇಲ್ಲಿ ಎಲ್ಲರೂ ಉಪ್ಪಿಟ್ಟು ತಿಂದರು, ಉಪ್ಪಿಟ್ಟವರೆಲ್ಲ ನಾಷ್ಟ ಮಾಡಿದ್ರು, ನಾನು ಮಾಡಿಲ್ಲ. ಇವಾಗ ನೋಡ್ಬೋದು ನೀವು ಕೈಯಿಂದ ನೀಟಾಗಿ ಈ ರೀತಿ ನಾದ್ಕೊಳ್ಬೇಕು, ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕು ಕೈಯಿಂದ. ನಾದ್ಕೊಂಡ್ಬಿಟ್ಟಿದೆ. ಇವಾಗ ಬಡಿಬೇಕು. ನನಗೆ ಅಷ್ಟು ಬಡಿಯೋದಕ್ಕೆ ಅಷ್ಟು ಕ್ಲಿಯರಾಗಿ ಬರಲ್ಲ, ಹೀಗೆ ಉದ್ದಕ್ಕಾದರೆ ಬರುತ್ತೆ. ಆದರೆ ಈ ಸರಿ ಎಲ್ಲ ರೊಟ್ಟಿನೂ ಬಡಿದೆ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿತ್ತು, ನನಗೆ ಖುಷಿ ಆಯಿತು. ರೊಟ್ಟಿ ಎಲ್ಲ ಹರಿದೋಗುತ್ತೋ ಅಂದ್ಬಿಟ್ಟಿದ್ದೆ, ಭಯ ಆಗ್ಬಿಟ್ಟಿತ್ತು. ಆದರೆ ಎಲ್ಲ ರೊಟ್ಟಿನೂ ಚೆನ್ನಾಗಿ ಬಂದು ಈ ರೀತಿ ಎಳ್ಳು ಹಾಕ್ಬಿಟ್ಟಿದೆ. ದೇವ್ರ ಮುಂದಿಟ್ಟು ಪೂಜೆ ಮಾಡೋದಕ್ಕೆ ಐದು ರೊಟ್ಟಿ ಮಾತ್ರ ಎಳ್ಳು ಹಾಕ್ಬಿಟ್ಟಿದೆ ನಾವು ಮಾಡ್ಕೊಳ್ತೀವಿ. ಇನ್ನು ಮಿಕ್ಕಿದ ರೊಟ್ಟಿ ಎಲ್ಲ ಹಾಗೆ ಎಳ್ಳು ಹಾಕೋದಿಲ್ಲ, ಹಾಗೆ ಮಾಡ್ಕೊಳ್ತೀವಿ. ನೋಡ್ಬೋದು ಇವಾಗ ಎಳ್ಳು ಹಾಕ್ಬಿಟ್ಟಿದೆ, ರೊಟ್ಟಿ ಬಡಿದ್ಬಿಟ್ಟಿದೆ, ಬೇಯಿಸ್ಕೊಳ್ತೀನಿ. ನಾನಿಲ್ಲಿ ಒಂದು ಐದಾರು ರೊಟ್ಟಿ ಮಾಡಿಕೊಂಡೆ. ಅದಾದಮೇಲೆ ನಮಗೆ ತಿನ್ನೋದಕ್ಕೆ ಮಾಡಿಕೊಂಡೆ. ಪೂಜೆಗೆ ಎಷ್ಟು ಬೇಕು ಇವಾಗ ಅಷ್ಟು ಮಾಡಿಕೊಂಡೆ. ಒಂದು ಮನೆಗೆ ಒಂದು ಐದು ರೊಟ್ಟಿ, ಸ್ವಲ್ಪ ಸ್ವಲ್ಪ ಪಲ್ಯ ಕೊಡ್ತೀವಿ. ಇನ್ನು ಯಾವ್ದಾದ್ರು ಒಂದು ಮನೆಗೆ ಕೊಡ್ತೀವಿ. ಇಲ್ಲಿ ಬುತ್ತಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇಷ್ಟನ್ನು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೀಟಾಗಿ ಕಟ್ ಮಾಡಿಕೊಂಡು ಅನ್ನ ಬಿಸಿದು ತಗೋಬೇಕು. ಬಿಸಿ ಅನ್ನ ತೊಗೊಂಡ್ರೆ ಇದಕ್ಕೆ ಚೆನ್ನಾಗಿರುತ್ತೆ. ಅನ್ನ ಸ್ವಲ್ಪ ಮೆತ್ತು ಮಾಡ್ಕೊಳ್ಬೇಕು. ನಾನಿಲ್ಲಿ ಅನ್ನನ ಬಿಸಿ ಅನ್ನನೇ ಸ್ವಲ್ಪ ಸ್ಪೂನಿಂದ ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ. ಬಿಸಿ ಇರುವಾಗಲೇ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಗುತ್ತೆ ಅದು ಸ್ಮ್ಯಾಶು. ಇವಾಗ ಸ್ಪೂನಲ್ಲೇ ಸ್ವಲ್ಪ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ಸ್ಪೂನಿಂದನೇ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಅದು ನೀಟಾಗಿ ಅನ್ನ ಆಗುತ್ತೆ. ಇವಾಗ ರೊಟ್ಟಿ ಆಯಿತು. ಪೂಜೆಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಮಾಡಿಕೊಂಡು ಅನ್ನ ಕೂಡ ನಾದ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮೊಸರು ಹಾಕ್ಕೊಂಡು ನಮಗೆ ಎಷ್ಟು ಅಂದರೆ ಕಟ್ ಮಾಡಿ ಇಟ್ಕೊಂಡಿರೋ ಸ್ವಲ್ಪನೇ ಬುತ್ತಿ ಮಾಡ್ಕೊಳ್ತೀನಿ. ನಮ್ಮ ಮನೇಲಿ ಬುತ್ತಿ ತಿನ್ನೋದು ಎಲ್ಲ ಕಡಿಮೆ, ಅದಕ್ಕೋಸ್ಕರ ಸ್ವಲ್ಪನೇ ಬುತ್ತಿ ಮಾಡ್ಕೊಳ್ತೀನಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋದು ಎಲ್ಲದನ್ನು ಹಾಕ್ಕೊಂಡು ಇವಾಗ ಮೊಸರು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಇವಾಗ ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಬೇಕು. ಯಾರ ಮನೇಲೆಲ್ಲ ಈ ರೀತಿ ಹಬ್ಬ ಮಾಡ್ಕೊಳ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾವ ರೀತಿ ಹಬ್ಬ ನೀವೆಲ್ಲ ಆಚರಣೆ ಮಾಡಿದ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಹೇಗಿತ್ತು ಹೇಗಿತ್ತು ಇವತ್ತಿನ ವಿಡಿಯೋ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಇವಾಗ ಬುತ್ತಿ ರೆಡಿ ಆಯಿತು. ಒಂದು ಆರು ಉಂಡೆ ಕಟ್ಕೊಳ್ತೀನಿ. ಚಿಕ್ಕ ಚಿಕ್ಕದಾಗಿ ಒಂದು ಆರು ಉಂಡೆ ಬುತ್ತಿನ ಕಟ್ಕೊಂಡು ನಾನು ಪೂಜೆಗೆ ಎಷ್ಟು ಪೂಜೆಗೆ ಎಲ್ಲ ಇವಾಗ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಮಾಡಿರೋ ಅಡುಗೆನೆಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಯಾರು ಯಾರ ಮನೆಯಲ್ಲಿ ರೊಟ್ಟಿ ಪಲ್ಯ ಮಾಡಿಬಿಟ್ಟಿದೆ ಈ ರೀತಿ ಮಡಕೆ ಇಟ್ಟು ಪೂಜೆ ಮಾಡಿ ಭೋಗಿ ಹಬ್ಬ ಮಾಡ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಎಳ್ಳು ಹಚ್ಚಿಬಿಟ್ಟಿದೆ ರೊಟ್ಟಿ ಮಾಡ್ತೀರಾ ಅಂದ್ಬಿಟ್ಟಿದೆ ತಿಳಿಸಿ. ನಮ್ಮನೆ ಹಬ್ಬ ಇವತ್ತು ಈ ಈ ರೀತಿ ಇರುತ್ತೆ. ನಾಳೆ ಸಂಕ್ರಾಂತಿ ಹಬ್ಬ ಇರುತ್ತೆ. ನಾಳೆ ಒಬ್ಬಟ್ಟು ಮಾಡಬೇಕು. ಹಬ್ಬ ಅಂದರೆ ಸ್ವಲ್ಪ ಬೇಗ ಏಳಬೇಕಲ್ಲ. ನಾನು ತ್ರೀ ತ್ರೀ ಓ ಕ್ಲಾಕ್ಗೆ ಅಂದರೆ ತ್ರೀ ತರ್ಟಿಗೆಲ್ಲ ಎದ್ಬಿಟ್ಟಿದೆ. ಎದ್ದು ಇವಾಗ ಹಬ್ಬ ಒಂದು ಟೆನ್ ತರ್ಟಿಗೆಲ್ಲ ಮುಗಿಸ್ಬಿಟ್ಟೆ. ಪೂಜೆ ಟೆನ್ ತರ್ಟಿ ಮುಗೀತು. ಅದಾದಮೇಲೆ ಮತ್ತೆ ಎಲ್ಲ ಇರುತ್ತಲ್ಲ ಕಿಚನ್ ಕ್ಲೀನ್ ಮಾಡೋದು, ಮತ್ತು ಎಲ್ರಿಗೂ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಬೇಕು. ಸೊ ಇಷ್ಟಾಗಿತ್ತು. ನೀವೆಲ್ಲ ಯಾವ ಥರ ಹಬ್ಬ ಮಾಡಿದ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ನೋಡ್ಬೋದು ಇವಾಗ ಪೂಜೆಗೆ ಎಲ್ಲ ಪೂಜೆಗಿಟ್ಟು ಪೂಜೆ ಮಾಡೋದಕ್ಕೆ ಎಲ್ಲ ತಕ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ನಾನು ದೇವ್ರ ಮುಂದಿಟ್ಟು ಪೂಜೆ ಮಾಡೋದಷ್ಟೇ. ಇವಾಗ ಗೆಣಸು ಕೂಡ ಬೇಯಿಸ್ಕೊಂಡಿದ್ನಲ್ಲ, ಗೆಣಸು ಇಟ್ಕೊಂಡಿದ್ದೀನಿ. ಚಟ್ನಿ ಪುಡಿ, ಗೆಣಸು, ಬುತ್ತಿ, ರೊಟ್ಟಿ, ಪಲ್ಯಗಳು ಏನೇನು ಪಲ್ಯ ಮಾಡಿದ್ದೆ, ಸೊಪ್ಪು ಪಲ್ಯ, ಅವರೆಕಾಯಿ ಪಲ್ಯ, ಕಣ್ಣು ಅವರೆಕಾಯಿ ಪಲ್ಯ ಮತ್ತು ಬದನೆಕಾಯಿ. ಇವಾಗ ನೈವೇದ್ಯದ್ದು ತೊಗೊಬಂದು ದೇವ್ರ ಮುಂದೆ ಇಟ್ಬಿಟ್ಟಿದೆ. ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟಿದೆ. ಹೂವಿಟ್ಟು ಪೂಜೆ ಮಾಡ್ಕೊಳ್ಬೇಕು. ನೈವೇದ್ಯಕ್ಕೂ ಕೂಡ ಪೂಜೆ ಮಾಡಿಕೊಂಡು ದೇವ್ರ ಪೂಜೆ ಕೂಡ ಇವಾಗ ಮಾಡಿ ಮಾಡಿ ಮಾಡ್ಕೊಳ್ತೀನಿ. ಈ ಯಾರೆಲ್ಲ ಈ ರೀತಿ ಭೋಗಿ ಹಬ್ಬ ಆಚರಣೆ ಮಾಡಿದರೆ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ನಮ್ಮನೆ ಭೋಗಿ ಹಬ್ಬ ಈ ರೀತಿ ಮಾಡ್ಕೊಂಡ್ವಿ ನಾವು. ಇವಾಗ ಪೂಜೆ ಮಾಡ್ಕೊಳ್ಬಿಡ್ತೀನಿ. ಹಬ್ಬಗಳು ಒಂದೊಂದು ಹಬ್ಬಗಳು ಒಂದೊಂದು ಆಚರಣೆ ಮಾಡಿರ್ತಾರೆ. ಹಿಂದಿನ ಕಾಲದವರು ತುಂಬ ಚೆನ್ನಾಗಿ ಹಬ್ಬಗಳನ್ನು ಆಚರಣೆ ಮಾಡಿದ್ದಾರೆ. ಎಲ್ಲ ಅವರಿಗೆಷ್ಟು ಇದೇ ರೀತಿ ಮಾಡಬೇಕು, ಇದೇ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಹಬ್ಬಗಳನ್ನೆಲ್ಲ ಆಚರಣೆ ಮಾಡ್ಕೊ ಬಂದಿದ್ದಾರೆ. ಸೊ ಸೊ ಹಿಂದಿನ ಕಾಲದವರು ಎಷ್ಟು ಚೆನ್ನಾಗಿ ಒಂದೊಂದು ಹಬ್ಬನೂ ಒಂದೊಂದು ನಿಯಮವಾಗಿ ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ಕೊ ಬಂದಿದ್ದಾರೆ. ಈ ಹಬ್ಬಕ್ಕೆ ಇದೇ ಥರ ಮಾಡಬೇಕು ಅಂದ್ಬಿಟ್ಟಿದೆ. ಎಲ್ಲ ಹಬ್ಬನೂ ಒಂದೊಂದು ರೀತಿಯಾಗಿ ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ಕೊ ಬಂದಿದ್ದಾರೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅಷ್ಟೇ. ಇವಾಗ ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಪೂಜೆ ಎಲ್ಲ ಮುಗಿಸಿ ನಾನು ಹೋಗ್ಬಿಟ್ಟಿದ್ದೆ ರೊಟ್ಟಿ ಮಾಡಿಕೊಂಡು. ಸೊ ನೈವೇದ್ಯಕ್ಕೆ ಇಟ್ಟಿದ್ದೆ, ನಾನು ತಿನ್ಕೊಂಡ್ಬಿಡ್ತೀನಿ. ಸೊ ಇವತ್ತಿನ ಹಬ್ಬ ನಮ್ಮ ಮನೆಯಲ್ಲಿ ಇಷ್ಟ ಆಗಿತ್ತು. ಯಾರ ಮನೆಯಲ್ಲೆಲ್ಲ ಯಾವ ರೀತಿ ಹಬ್ಬ ಮಾಡ್ಕೊಂಡ್ರಿ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.